ರೈತರ ಹೋರಾಟ ಇವತ್ತಿನಿಂದ ಮತ್ತೆ ಶುರುವಾಗಿದೆ ಮತ್ತು ಅದಕ್ಕೆ ಇನ್ನಷ್ಟು ತೀವ್ರತೆ ಬಂದಿದೆ. ಯುವ ರೈತ ಶುಭಕರಣ್ ಸಿಂಗ್ ಸಾವಿಗೆ ತೀವ್ರ ಆಕ್ರೋಶಗೊಂಡಿರುವಂತಹ ರೈತರು ಸರ್ಕಾರಕ್ಕೆ ಸವಾಲೆಸೆದು ನಿಂತಿದ್ದಾರೆ. ಶಾಂತಿಯುತವಾಗಿ ಆಂದೋಲನಕ್ಕೆ ಇಳಿದವರ ಮೇಲೆ ಖಿನೌರಿ ಗಡಿಯಲ್ಲಿ ಅಶ್ರುವಾಯು ಪ್ರಯೋಗದ ಬಳಿಕ ಯುವ ರೈತನ ಸಾವಿಗೂ ಕಾರಣವಾದ ವ್ಯವಸ್ಥೆಯ ಬಗ್ಗೆ ಸಹಜವಾಗಿ ಅನ್ನದಾತರು ಸಿಟ್ಟಾಗಿದ್ದಾರೆ. ದುಷ್ಕರ್ಮಿಗಳ ಮೇಲೆ ದಾಳಿ ಮಾಡದಂತೆ ತಮ್ಮ ಮೇಲೆ ಹರಿಯಾಣ ಬಿಜೆಪಿ ಸರ್ಕಾರ ಅಶ್ರುವಾಯುವನ್ನ ಪ್ರಯೋಗಿಸಿ ಅದರಿಂದ ಓರ್ವ ಯುವ ರೈತ ಬಲಿಯಾಗಿರೋದಕ್ಕೆ ರೈತರು ಈಗ ರೊಚ್ಚಿಗೆದ್ದಿದ್ದಾರೆ. ಹರಿಯಾಣ ಸಿಎಂ ಹಾಗೂ ಅಲ್ಲಿನ ಗೃಹ ಸಚಿವರ ವಿರುದ್ಧ ಎಫ್ಐಆರ್ ಹಾಗೂ ಅವರಿಬ್ಬರ ಸಹಿತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ರಾಜೀನಾಮೆಗೆ ರೈತರು ಆಗ್ರಹಿಸಿದ್ದಾರೆ. ಶುಭಕರಣ್ ಸಿಂಗ್ ನಿಧನಕ್ಕೆ 2 ದಿನಗಳ ಶೋಕಾಚರಣೆಯ ಬಳಿಕ ಮತ್ತೆ ಆಂದೋಲನ ಶುರುವಾಗಿದೆ. ದೆಹಲಿಯನ್ನ ತಲುಪಿಯೇ ಸಿದ್ಧ ಅಂತ ಈಗ ರೈತರು ಸನ್ನದ್ಧರಾಗಿದ್ದಾರೆ. ಮಾರ್ಚ್ 14ರಂದು ದಿಲ್ಲಿಯಲ್ಲೇ ಮಹಾಪಂಚಾಯತ್ ನಡೆಸುವಂತಹ ಘೋಷಣೆಯನ್ನ ಕೂಡ ಮಾಡಿದ್ದಾರೆ. ಮೋದಿ ಸರ್ಕಾರ ಬೀದಿಯಲ್ಲಿ ಮೊಳೆ ನೆಟ್ಟಿರುವಂತಹ ದಿಲ್ಲಿಯಲ್ಲೇ ಮಹಾಪಂಚಾಯತ್ ನಡೆಸುವಂತಹ ಘೋಷಣೆ ಮಾಡಿರುವ ರೈತರು ದಿಲ್ಲಿ ಗದ್ದುಗೆಗೆ ದೊಡ್ಡ ಸವಾಲನ್ನ ಹಾಕಿದ್ದಾರೆ. ತಾಕತ್ತಿದ್ರೆ ನಮ್ಮನ್ನ ತಡೀರಿ ಅಂತ ಪ್ರಭುತ್ವದೆದುರು ತೊಡೆ ತಟ್ಟಿ ನಿಂತಿದ್ದಾರೆ. ಫೆಬ್ರವರಿ 21ರಂದು ಶಂಭುಗಡಿ ಮತ್ತು ಖಿನೌರಿ ಗಡಿಯಲ್ಲಿ 170ಕ್ಕೂ ಹೆಚ್ಚು ರೈತರು ಗಾಯಗೊಂಡ್ರು. ಅದಕ್ಕಿಂತ ಹೆಚ್ಚಾಗಿ ಯುವ ರೈತನೊಬ್ಬನನ್ನ ಆ ಘಟನೆಯಲ್ಲಿ ಬಲಿ ತೆಗೆದುಕೊಳ್ತು. ರೈತರ ಮೇಲೆ ಹಾಗೆಲ್ಲ ಅಶ್ರುವಾಯು ಸಿಡಿಸುವಂತಹ ನಿರ್ಧಾರದ ಅಗತ್ಯ ಇತ್ತ? ಅವತ್ತು ಬಂದಿರುವಂತಹ ವರದಿಗಳ ಪ್ರಕಾರ ರೈತರ ಮೇಲೆ ಎಲ್ಲೆಡೆಯಿಂದ ಅಶ್ರುವಾಯು ಪ್ರಯೋಗಿಸಲಾಯಿತು. ನ್ಯಾಯ ಕೇಳೋದಕ್ಕೆ ಬಂದಂತಹ ರೈತರ ವಿಚಾರವಾಗಿ ಅಷ್ಟು ತಾಳ್ಮೆ ಕೂಡ ಮೋದಿ ಸರ್ಕಾರಕ್ಕೆ ಇಲ್ಲದಾಯ್ತಾ? ರೈತರನ್ನ ದಮನಿಸುವಂತಹ ನೀತಿಯನ್ನೇ ಒಳಗೊಳಗೆ ಅನುಸರಿಸಿಕೊಂಡು ಬಂದಿರುವಂತಹ ಮೋದಿ ಸರ್ಕಾರದ ಮಸಲತ್ತು ಅಸಲಿಯತ್ತಿನ ಭಾಗ ಅನ್ನುವಂತೆ ರೈತರ ಮೇಲೆ ಪೊಲೀಸರು ಮುಗಿಬಿದ್ದಿದ್ರು. ಈಗ ಅದ್ರ ಬಗ್ಗೆ ವ್ಯಾಪಕ ಖಂಡನೆ ವ್ಯಕ್ತವಾಗ್ತಾ ಇದೆ ಮತ್ತು ಯುವ ರೈತನ ಸಾವಿಗೆ ಕಾರಣರಾದವರ ವಿರುದ್ಧ ಕ್ರಮಕ್ಕೆ ಒತ್ತಾಯ ಜೋರಾಗಿನೇ ಕೇಳಿ ಬರ್ತಾ ಇದೆ. ಈಗಿನ ಮತ್ತೊಂದು ಮುಖ್ಯ ಬೆಳವಣಿಗೆ ಅಂತಂದ್ರೆ ದಿಲ್ಲಿ ಚಲೋ ಆಂದೋಲನದೊಂದಿಗೆ ಕೈ ಜೋಡಿಸೋದಿಕ್ಕೆ ಸಂಯುಕ್ತ ಕಿಸಾನ್ ಮೋರ್ಚಾ ಮುಂದಾದದ್ದು. ರೈತರ ಬೇಡಿಕೆಗಳ ಬಗ್ಗೆ ಸಹಮತವಿದ್ದು ಆಂದೋಲನದಿಂದ ದೂರವಿದ್ದಂಥ ಸಂಯುಕ್ತ ಕಿಸಾನ್ ಮೋರ್ಚಾ ಇವತ್ತಿನಿಂದ ಆಂದೋಲನಕ್ಕಿಳಿದಿದೆ. ಇದು ರೈತರ ಆಂದೋಲನಕ್ಕೆ ಇನ್ನಷ್ಟು ಶಕ್ತಿಯನ್ನ ತುಂಬಿದೆ. ಆಕ್ರೋಶ್ ದಿವಸ್ ಆಚರಿಸಲಾಗ್ತಾ ಇದೆ ಮತ್ತು ಟ್ರ್ಯಾಕ್ಟರ್ ಮಾರ್ಚ್ ಘೋಷಿಸಿದೆ. ರೈತರ ಪಾಲಿನ ಎಲ್ಲ ಕರಾಳತೆಗೂ ಕಾರಣವಾಗ್ತಿರುವಂತಹ ದೆಹಲಿಯಲ್ಲಿನೇ ಮಾರ್ಚ್ 14ರಂದು ರೈತರು ಮಹಾಪಂಚಾಯತನ್ನ ನಡೆಸಲಿದ್ದಾರೆ. ಹೀಗೆ ದೆಹಲಿಯಲ್ಲಿಯೇ ಮಹಾಪಂಚಾಯತ್ ಘೋಷಿಸುವ ಮೂಲಕ ರೈತರು ಮೋದಿ ಸರ್ಕಾರದ ಮುಳ್ಳು ಮೊಳೆ ನೀತಿಗೆ ಸವಾಲನ್ನು ಹಾಕಿದ್ದಾರೆ, ಅದನ್ನ ಧಿಕ್ಕರಿಸಿದ್ದಾರೆ. ನಾವು ಅಂಥ ಬಗ್ಗು ಬಡಿಯುವಂತಹ ಕ್ರಮಗಳಿಗೆ ಜಗ್ಗುವವರಲ್ಲ ಅಂತ ಸಂದೇಶವನ್ನ ರವಾನಿಸಿದ್ದಾರೆ. ರೈತರ ಪ್ರತಿಭಟನೆಯ ಬಗ್ಗೆ ಅಪಪ್ರಚಾರ ಮಾಡುವ, ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ರೈತರೆಲ್ಲ ಭಾರೀ ಕುಳಗಳು ಅಂತ ಬಿಂಬಿಸುವಂತಹ ಈ ಮಡಿಲ ಮೀಡಿಯಾಗಳಿಗೆ ರೈತ ಕುಟುಂಬ ಒಂದರಲ್ಲಿನ ಒಂದು ಸಾವು ಅರ್ಥ ಆಗೋದಿಲ್ಲ. ಅತ್ಯಂತ ಬಡತನದಲ್ಲಿರುವ, ಅದರ ನಡುವೆಯೂ ಆತ್ಮಾಭಿಮಾನದಿಂದ ಬದುಕೋದಿಕ್ಕೆ ಬಯಸುವಂತಹ ರೈತ ಕುಟುಂಬದ ಮನಸ್ಥಿತಿ, ಅಂತಹ ಕುಟುಂಬದಲ್ಲಿ ಆಧಾರವಾಗಬೇಕಾಗಿದ್ದಂಥ ಯುವಕನ ಇಂಥ ದುರ್ಮರಣ ಅದೆಷ್ಟರ ಮಟ್ಟಿಗೆ ಭರಿಸಲಾಗದ ಸಾವಾದಿತು ಅನ್ನೋದನ್ನ ಈ ಮೋದಿ ಸರ್ಕಾರದ ಕೃಪಾಪೋಷಿತ ಮೀಡಿಯಾಗಳು, ಅದರ ಪತ್ರಕರ್ತರು ಯೋಚಿಸೋದಕ್ಕೆ ಸಾಧ್ಯನೇ ಇಲ್ಲ. ಮೃತ ಶುಭಕರಣ್ ಸಿಂಗ್ ತನ್ನ ಕುಟುಂಬಕ್ಕೆ ಆಧಾರವಾಗಿದ್ದ, ವಿವಾಹಿತನಾಗಿದ್ದ. ಈಗ ಆತನೇ ಇಲ್ಲವಾಗಿ ಹೋಗಿದ್ದಾನೆ. ಇದು ಆತನ ಮನೆಯ ಪರಿಸ್ಥಿತಿ. ಮಡಿಲ ಮೀಡಿಯಾಗಳು ಹೇಳಿದ ಹಾಗೆ ಇದೇ ಶ್ರೀಮಂತ ರೈತರ ಅರಮನೆ ಅನ್ನೋದಾದ್ರೆ ಇನ್ನು ಬಡ ರೈತರ ಮನೆಗಳು ಹೇಗಿರಬಹುದು? ಆತನ ಕುಟುಂಬಕ್ಕೆ 1 ಕೋಟಿ ಪರಿಹಾರ ಸಿಗಬೇಕು ಅನ್ನೋದು ಆತನ ಗ್ರಾಮಸ್ಥರ ಒತ್ತಾಯ ಆಗಿದೆ. ಅನಗತ್ಯವಾಗಿ ಪೊಲೀಸರು ಅಶ್ರುವಾಯು ಪ್ರಯೋಗಿಸಿದ ಬಳಿಕ ನಡೆದಂತಹ ಅವಾಂತರದಲ್ಲಿ ರೈತರಿಗೆ ಆಗಿರುವಂತಹ ನಷ್ಟವನ್ನ ತುಂಬಿಕೊಡ್ಬೇಕಾದವ್ರು ಯಾರು? ಇದು ಸುದೀರ್ಘ ಹೋರಾಟವಾಗಲಿರುವಂತಹ ಎಚ್ಚರಿಕೆಯನ್ನ ಕೂಡ ರೈತ ಮುಖಂಡ ರಾಕೇಶ್ ಟಿಕಾಯತ್ ನೀಡಿದ್ದಾರೆ. ಶುಭಕರಣ್ ಸಾವು ಎಲ್ಲ ರೈತರಲ್ಲಿ ಆಕ್ರೋಶವನ್ನ ಮೂಡಿಸಿದೆ. ಅದೆಷ್ಟೋ ಸಂಘಟನೆಗಳು ಎಲ್ಲೆಡೆಯೂ ಈ ಒಂದು ಘಟನೆಯನ್ನ ಖಂಡಿಸ್ತಾ ಇವೆ, ಪ್ರತಿಭಟಿಸ್ತಾ ಇವೆ. ಶುಭಕರಣ್ ಸಾವಿನ ಬಳಿಕ ಚಂಡೀಗಢದಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಸಭೆಯನ್ನ ಸೇರಿತ್ತು. ಘಟನೆಯನ್ನ ಖಂಡಿಸಿ ಕರಾಳ ದಿನ ಅಥವಾ ಆಕ್ರೋಶ ದಿನ ಆಚರಿಸುವಂತಹ ಘೋಷಣೆ ಆ ಸಭೆಯಿಂದಲೇ ಬಂತು. ಘಟನೆಯನ್ನ ಖಂಡಿಸಿ ದೇಶಾದ್ಯಂತ ಬೃಹತ್ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದಿಕ್ಕೂ ಅದು ನಿರ್ಧರಿಸಿತು. ಮೊದಲ ಕಾರ್ಯಕ್ರಮವಾಗಿ ಆಕ್ರೋಶ ದಿವಸನ ಆಚರಿಸಲಾಗ್ತಾ ಇದೆ. ಫೆಬ್ರವರಿ 26ರಂದು ದೇಶಾದ್ಯಂತ ರೈತರು ತಮ್ಮ ಟ್ರ್ಯಾಕ್ಟರ್ಗಳೊಂದಿಗೆ ಮೆರವಣಿಗೆ ಹೋಗಲಿದ್ದಾರೆ. ವಿಶ್ವ ವಾಣಿಜ್ಯ ಸಂಘಟನೆ ಅಂದ್ರೆ WTO ಇಂದ ಹೊರಬರುವಂತೆ ಸರ್ಕಾರವನ್ನು ಆಗ್ರಹಿಸಲಿದ್ದಾರೆ. ಮಾರ್ಚ್ 14ರಂದು ದಿಲ್ಲಿಯ ರಾಮ್ಲೀಲಾ ಮೈದಾನದಲ್ಲಿ ಅಖಿಲ ಭಾರತ್ ಕಿಸಾನ್ ಮಜ್ದೂರ್ ಮಹಾಪಂಚಾಯತ್ ನಡೆಯಲಿದೆ. 1 ಲಕ್ಷಕ್ಕೂ ಅಧಿಕ ಜನರು ಭಾಗಿಯಾಗಲಿದ್ದಾರೆ ಅಂತ ಸಂಯುಕ್ತ ಸಮಾಜ ಮೋರ್ಚಾ ಪಾರ್ಟಿ ಮುಖ್ಯಸ್ಥ ಬಲ್ಬೀರ್ ಸಿಂಗ್ ರಾಜೇವಾಲ್ ಹೇಳಿದ್ದಾರೆ. ಶುಭಕರಣ್ ಸಿಂಗ್ ಸಾವಿಗೆ ಸಂಬಂಧಿಸಿದಂತೆ ಕೊಲೆ ಪ್ರಕರಣ ದಾಖಲಿಸುವಂತೆ SKM ಆಗ್ರಹಿಸಿದೆ. ಖನೌರಿ ಗಡಿಯಲ್ಲಿ ಘರ್ಷಣೆಗೆ ಹೊಣೆಗಾರರಾದವರ ವಿರುದ್ಧ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನೇತೃತ್ವದಲ್ಲಿ ವಿಚಾರಣೆಗೂ ಕೂಡ SKM ಆಗ್ರಹಿಸಿದೆ. ಮೋದಿ ಸರ್ಕಾರಕ್ಕೆ ನಿಜವಾಗಿಯೂ ರೈತರ ಬಗ್ಗೆ ಕಾಳಜಿ ಇದ್ದಿದ್ದೇ ಆಗಿದ್ರೆ ಯುವ ರೈತನ ಸಾವಿನ ಪ್ರಕರಣಕ್ಕೆ ಅವಕಾಶನೇ ಇರ್ತಿರ್ಲಿಲ್ಲ. ಆದ್ರೆ ಮೋದಿ ಸರ್ಕಾರ ರೈತರ ಬಗ್ಗೆ ಯಾವತ್ತೂ ಕೂಡ ಕಾಳಜಿ ತೋರಿಸೋದಿಲ್ಲ, ಕಳವಳಗೊಂಡಿದ್ದೂ ಇಲ್ಲ. ಅದು ಕಾರ್ಪೊರೇಟ್ ಹಿತಾಸಕ್ತಿಗಳನ್ನ ಕಾಯೋದಿಕ್ಕೆ, ರೈತರ ಹಿತವನ್ನೇ ಬಲಿ ಕೊಡೋದಿಕ್ಕೆ ಹೊರಟಿತ್ತನ್ನೋದನ್ನ ಕರಾಳ ಕೃಷಿ ಕಾಯ್ದೆಗಳನ್ನ ತರಲು ಮುಂದಾದಾಗ್ಲೇ ಕಂಡಿದ್ದೀವಿ. ಈಗಲೂ ರೈತರಿಗೆ ಏನೇನೆಲ್ಲ ಮಾಡಿದ್ದೇವೆ ಅಂತ ಲಜ್ಜೆಯೇ ಇಲ್ಲದೆ ಸುಳ್ಳುಗಳನ್ನೇ ಸುರಿಸುವಂತಹ ಸರ್ಕಾರ ರೈತರನ್ನೇ ಅಸ್ತ್ರ ಬಳಸಿ ಹೆದರಿಸಲು ಓಡಿಸಲು ನೋಡಿತ್ತು. ಅದಕ್ಕೆ ಯುವ ರೈತನೊಬ್ಬ ಬಲಿಯಾಗಿ ಹೋಗೋ ಹಾಗಾಯ್ತು. ಅತ್ತ ರೈತ ಆಂದೋಲನದ ಬಗ್ಗೆ ಟ್ವೀಟ್ ಮಾಡಿದವರ ಖಾತೆಗಳನ್ನೇ ಅಮಾನತು ಮಾಡೋದಕ್ಕೆ ಎಕ್ಸ್ಗೆ ಮೋದಿ ಸರ್ಕಾರ ಒತ್ತಡ ಹಾಕಿದೆ. ಇದು ಸರಿಯಲ್ಲ, ಇದಕ್ಕೆ ತನ್ನ ಒಪ್ಪಿಗೆ ಇಲ್ಲ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಎಲ್ರಿಗೂ ಇರಬೇಕು. ಆದರೂ ಸರ್ಕಾರದ ಆದೇಶ ಆಗಿರೋದ್ರಿಂದ ಭಾರತದಲ್ಲಿ ಮಾತ್ರ ಸರ್ಕಾರ ಹೇಳಿರುವ ನಿರ್ದಿಷ್ಟ ಖಾತೆಗಳನ್ನು ಅಮಾನತು ಮಾಡೋದಾಗಿ ಎಕ್ಸ್ ಹೇಳಿದೆ. ಇದರಿಂದ ಮೋದಿ ಸರ್ಕಾರ ರೈತರ ಆಂದೋಲನದ ಬಗ್ಗೆ ಅದೆಷ್ಟು ತಲೆ ಕೆಡಿಸ್ಕೊಂಡಿದೆ ಅನ್ನೋದು ಜಗಜ್ಜಾಹೀರಾಗಿದೆ. ಅಷ್ಟೇ ಅಲ್ಲ, ಒಳಗೊಳಗೆ ರೈತರ ಆಂದೋಲನದ ಧ್ವನಿಯನ್ನು ಹತ್ತಿಕ್ಕಲು ನೋಡಿದಂತಹ ಅದರ ಕ್ರಮ ಅದಕ್ಕೆ ತಿರುಗುಬಾಣ ಆಗಿದೆ.
ಮೋದಿ ಸರ್ಕಾರ ಈ ರೀತಿ ಎಕ್ಸ್ ಮೇಲೆ ಒತ್ತಡ ಹಾಕಿತ್ತು ಅನ್ನುವಂತಹ ಸತ್ಯ ಇಡೀ ಜಗತ್ತಿನೆದುರು ತೆರೆದುಕೊಂಡಿದೆ. ಆದ್ರೆ ಮೋದಿ ಸರ್ಕಾರ ಒಂದು ವಿಚಾರವನ್ನ ಇಲ್ಲಿ ನೆನ್ಪಿಡ್ಬೇಕು. ಈ ರೈತರು ಮೋದಿ ಸರ್ಕಾರ ಹೆದರ್ಸಿದ್ರೆ ಹೆದರೋದಿಕ್ಕೆ, ಓಡಿಸಿದ್ರೆ ಓಡೋದಿಕ್ಕೆ ಬಂದವರಂತೂ ಅಲ್ಲ. ಮೋದಿ ಸರ್ಕಾರದ ವಿರುದ್ಧ ಅವ್ರದ್ದು ಅತ್ಯಂತ ದಿಟ್ಟ ಮುಖಾಮುಖಿ. ಮಾರ್ಚ್ 14ರ ಮಹಾಪಂಚಾಯತ್ ಮೋದಿ ಸರ್ಕಾರಕ್ಕೆ ಮಹಾ ಸವಾಲೇ ಆಗಲಿದೆ. ಈ ಹಿಂದಿನ ಆಂದೋಲನದಲ್ಲೂ ಕೊನೆಗೆ ಮಂಡಿಯೂರಿದ್ದು ಮೋದಿ ಸರ್ಕಾರನೇ ಹೊರತು ರೈತರಲ್ಲ. ಈಗಲೂ ಸೋಲೋದಿಕ್ಕೆ ಬಂದವರು ತಾವಲ್ಲ ಅಂತಾನೆ ರೈತರು ದಿಲ್ಲಿ ಕಡೆ ಹೊರಟಿದ್ದಾರೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.